ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಭಾರತದ ಸುಪ್ರೀಂ ಕೋರ್ಟ್ಗೆ CJI ಹುದ್ದೆಗೆ ದಲಿತ ಸಮುದಾಯದಿಂದ ಎರಡನೇ ವ್ಯಕ್ತಿಯಾಗಿ BR Gavai ಅವರು ಆಯ್ಕೆಯಾಗಿದ್ದಾರೆ. ದೇಶದೆಲ್ಲೆಡೆ ದಲಿತ ಸಮುದಾಯದಲ್ಲಿ ವಿಶೇಷವಾಗಿ ಅದರ ಬಗ್ಗೆ ಸಂಭ್ರಮಾಚರಣೆ ಇದೆ. ಅದರಲ್ಲೂ ವಿಶೇಷ ಏನು ಅಂದರೆ, BR Gavai ಅವರು ಪಕ್ಕಾ ಅಂಬೇಡ್ಕರ್ವಾದಿ. ತಾವು ಪ್ರಮಾಣ ವಚನ ಸ್ವೀಕರಿಸಿದ ತಕ್ಷಣ, CJI ಆಗಿ ಪ್ರಮಾಣ ವಚನ ಸ್ವೀಕರಿಸಿದ ತಕ್ಷಣ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜೈ ಭೀಮ್ ಘೋಷಣೆಗಳನ್ನು ಮೊಳಗಿಸಿದರು. ಆ ಮೂಲಕ ದಲಿತರೊಬ್ಬರು CJI ಆಗುವಂತಹ ಮತ್ತೊಂದು ಅವಕಾಶಕ್ಕೆ ಸಮರ್ಥ ವ್ಯಕ್ತಿನೇ ಆಯ್ಕೆಯಾಗಿದ್ದಾರೆ ಅನ್ನುವಂತಹ ಸಂದೇಶವನ್ನು ಇಡೀ ದೇಶಕ್ಕೆ ಕೊಟ್ಟರು. ಇದು ಹಿಂದೆ ಬಾಲಕೃಷ್ಣನ್ ಅವರು ಮೊದಲ ದಲಿತ CJI ಆಗಿ ಈ ಸುಪ್ರೀಂ ಕೋರ್ಟ್ಗೆ ಆಯ್ಕೆಯಾಗಿದ್ದರು. ಅಂತಹ ದೊಡ್ಡ ಹುದ್ದೆ, ರಾಷ್ಟ್ರಪತಿಗಳಿಂದ ಪ್ರಮಾಣ ವಚನ ಸ್ವೀಕರಿಸುವಂತಹ ಹುದ್ದೆ, ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಬೋಧಿಸುವಂತಹ ಅಧಿಕಾರ ಇರುವಂತಹ ಹುದ್ದೆಯ ವ್ಯಕ್ತಿಯೂ ಸಹ ಜಾತಿ ತಾರತಮ್ಯಕ್ಕೆ ಬಲಿಯಾಗ್ತಾರ ಅಥವಾ ಒಳಗಾಗ್ತಾರ ಅನ್ನೋದು ಆಶ್ಚರ್ಯದ ಸಂಗತಿ. ಜಗತ್ತಿನಲ್ಲಿ ಯಾರು ಊಹೆ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ದೇಶ ಇದೆಯಲ್ಲ, ಭಾರತ ಇದೆಯಲ್ಲ, ಇಲ್ಲಿದೆಯಲ್ಲ ಕಚ್ಚಡ ಜಾತಿ ವ್ಯವಸ್ಥೆ, ಅದು ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದೇ ಒಂದು ತಾರತಮ್ಯ ಈಗ CJI BR Gavai ಅವರಿಗೂ ತಟ್ಟಿದೆ. CJI ಆಗಿ ಆಯ್ಕೆಯಾದ ನಂತರ ಮೊದಲ ಬಾರಿಗೆ ತಮ್ಮ ತವರು ರಾಜ್ಯ ಮಹಾರಾಷ್ಟ್ರಕ್ಕೂ ಹೋಗಿದ್ರು, ಮುಂಬೈಗೆ ಹೋಗಿದ್ರು ಇವತ್ತು. ಯಾಕೆಂದರೆ ಮಹಾರಾಷ್ಟ್ರ ಬಾರ್ ಕೌನ್ಸಿಲ್ ಮತ್ತು ಗೋವಾ ಬಾರ್ ಕೌನ್ಸಿಲ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿತ್ತು. ಆ ಸಂದರ್ಭದಲ್ಲಿ ಪ್ರೋಟೋಕಾಲ್ ಬ್ರೇಕ್ ಮಾಡಲಾಗಿದೆ. ಅವರನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಮುಖ್ಯ ಕಾರ್ಯದರ್ಶಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿನೂ ಬರಲಿಲ್ಲ, DGPನೂ ಬರಲಿಲ್ಲ, ಕಮಿಷನರು ಸಹ ಬರಲಿಲ್ಲ, ಯಾರೂ ಬರಲಿಲ್ಲ. ಇದರ ಬಗ್ಗೆ ಸ್ವತಃ BR Gavai ತಮ್ಮ ಭಾಷಣದಲ್ಲಿ ಒಂದು ರೀತಿಯಾದ ಅಸಮಾಧಾನವನ್ನು ಹೊರಹಾಕ್ತಾರೆ. ಇವತ್ತು ನಾನು ಬಂದಿದ್ದೀನಿ ಇಲ್ಲಿ, ಪ್ರೋಟೋಕಾಲ್ ಪ್ರಕಾರ ಇವರಲ್ಲಿ ಅಟ್ಲೀಸ್ಟ್ ಒಬ್ಬರಾದರೂ ಇರಬೇಕಾಗಿತ್ತು, ಆದರೆ ಯಾರೂ ಬರಲಿಲ್ಲ ರಿಸೀವ್ ಮಾಡ್ಕೊಳ್ಳೋದಕ್ಕೆ. ನಾನಿದನ್ನು ದೊಡ್ಡ ವಿಷಯ ಮಾಡೋಕ್ಕೆ ಹೋಗಲ್ಲ, ಆದರೂ ಕೂಡ ನೆನಪಿಸ್ತಾ ಇದ್ದೀನಿ. ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಸೆಕ್ಷನ್ 142 ಬಳಸ್ತಾ ಇದ್ರು. ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಪರಿಚ್ಛೇದ 142 ಇದೆಯಲ್ಲ, ಅದು ಸುಪ್ರೀಂ ಕೋರ್ಟ್ಗೆ ಸುಪ್ರೀಂ ಪವರ್ಸ್ ಕೊಡುತ್ತೆ, ರಾಷ್ಟ್ರಪತಿಗಳಿಗೂ ಸಹ ಆದೇಶ ಕೊಡುವ ಪವರ್ಸ್ ಕೊಡುತ್ತೆ. ವಿಶೇಷ ಸಂದರ್ಭಗಳಲ್ಲಿ ಅವಶ್ಯಕತೆ ಇದೆ ಅಂತ ಸುಪ್ರೀಂ ಕೋರ್ಟ್ಗೆ ಅನಿಸಿದ್ರೆ, CJIಗೆ ಅನಿಸಿದ್ರೆ ಅದನ್ನು ಬಳಸ್ಬಿಡ್ತಿದ್ರು.
ಆದರೂ ನಾನು ಇದನ್ನು ದೊಡ್ಡ ವಿಷಯ ಮಾಡೋಕ್ಕೆ ಹೋಗೋದಿಲ್ಲ ಅನ್ನುವಂತಹ ಮಾತನ್ನು ಅವರು ಆ ಭಾಷಣದಲ್ಲಿ ಹೇಳಿ ಅದಕ್ಕೆ ಫುಲ್ ಸ್ಟಾಪ್ ಇಡುವಂತಹದ್ದನ್ನು ಮಾಡ್ತಾರೆ. ಪ್ಲಸ್ ಇನ್ನೊಂದನ್ನು ಸಹ ಹೇಳ್ತಾರೆ, ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಮೂರು ಸಹ ಸಮಾನವಾದ ಅಧಿಕಾರದ ಇರುವಂತಹ ಸ್ಥಾನಗಳು. ದೇಶದ ಸಂವಿಧಾನವೇ ಎಲ್ಲಕ್ಕಿಂತಲೂ ಮೇಲೆ, ಅದರ ರಕ್ಷಣೆಯೇ ನಮ್ಮೆಲ್ಲರ ಹೊಣೆ. ಇಲ್ಲಿ ನ್ಯಾಯಾಂಗ ಮೇಲೆ ಅಥವಾ ಶಾಸಕಾಂಗ ಮೇಲೆ, ಕಾರ್ಯಾಂಗ ಮೇಲೆ ಏನೂ ಇಲ್ಲ. ಆ ಮೂರು ಪಿಲ್ಲರ್ಗಳು, ಮೂರು ಕಂಬಗಳು ಬಹಳ ಮುಖ್ಯ ಮತ್ತು ಸಮಾನವಾದ ಅಧಿಕಾರವನ್ನು ಹೊಂದಿದ್ದಾವೆ ಅಂತ ಒಂದು ಸ್ಪಷ್ಟ ಸಂದೇಶವನ್ನು ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಜುಡಿಷಿಯಲ್ ವಿಚಾರದಲ್ಲಿ ಇಂಟರ್ಫಿಯರ್ ಆಗಬೇಡಿ ಅನ್ನೋದನ್ನು ಎತ್ತಿ ಹೇಳುವಂಥ ರೀತಿಯಲ್ಲಿ. ಈಗ ವಾಪಸ್ ನಾವು ಈ ತಾರತಮ್ಯದ ವಿಚಾರಕ್ಕೆ ಬರೋದಾದರೆ, ಭಾರತದಲ್ಲಿ ಮಾತ್ರನೇ ನೀವು ಇಂತಹದ್ದನ್ನು ನೋಡೋದಕ್ಕೆ ಸಾಧ್ಯ. ನಾನು ಮೊದಲೇ ಹೇಳ್ದಂಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅನ್ನುವಂತಹ ಹುದ್ದೆಗೆ ಹೋಗಿರುವ ವ್ಯಕ್ತಿಯೂ ಸಹ ಜಾತಿ ತಾರತಮ್ಯಕ್ಕೆ ಒಳಗಾಗ್ತಾರೆ. ಅವರ ಜಾತಿಯ ಕಾರಣಕ್ಕೆ ಅವರು ಯಾರು ಏನೇ ನಿರಾಕರಣೆ ಮಾಡ್ಬೋದು, ಜಾತಿ ಕಾರಣಕ್ಕಲ್ಲ, ಬೇರೆ ಏನೋ ಆಗಿರಬಹುದು, ಬೇರೆ ಏನೋ ಕಾರಣ ಇರಬಹುದು. ಇಲ್ಲ, ರಾಷ್ಟ್ರಪತಿಗಳು KR Narayanan ಆಗಿರಬಹುದು, ರಾಮನಾಥ್ ಕೋವಿಂದ್ ಆಗಿರ್ಬೋದು, ರಾಮನಾಥ್ ಕೋವಿಂದ್ ಆಗಿರಬಹುದು, ಈಗಿರುವಂತಹ ದ್ರೌಪದಿ ಮುರ್ಮು ಅವರಾಗಿರ್ಬೋದು, ಇವರುಗಳು ದೇವಸ್ಥಾನಕ್ಕೆ ಹೋದರೂ ಸಹ ಅಲ್ಲಿ ಅಸ್ಪೃಶ್ಯತೆಯ ರೀತಿಯ ಆಚರಣೆಗಳು ನಡೀತವೆ. ಅವರಿಗೆ ಒಳಗಡೆಗೆ ಬಿಟ್ಕೊಳ್ಳೋದಕ್ಕೆ ಅಥವಾ ಇನ್ನೇನೋ ಮಾಡೋದಕ್ಕೆ, ಅವರನ್ನು ಬಂದ ನಂತರ ಗಂಜಲ ಸಿಂಪಡಿಸುವಂತಹ ನೀಚ ಕೃತ್ಯಗಳು ಏನೋ ಒಂದು ಮಾಡ್ತಾರೆ, ಅವಮಾನಿಸ್ತಾರೆ. ರಾಷ್ಟ್ರಪತಿಗಳನ್ನು ಬಿಡಲ್ಲ, ಮುಖ್ಯ ನ್ಯಾಯಮೂರ್ತಿಗಳನ್ನು ಬಿಡಲ್ಲ. ಯಾಕಂದರೆ ಈ ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಒಂದು ರೋಗ, ವೈರಾಣು, ಕೋವಿಡ್ಗಿಂತ ದೊಡ್ಡ ವೈರಾಣು ಅದು. ಈ ಮೇಲ್ಜಾತಿ ಅಂತ ಕರೆಸ್ಕೊಳ್ತಾರಲ್ಲ, ನೀಚ ಮನಸ್ಥಿತಿಯ ಕೀಳು ಮಟ್ಟದ ಜನ, ಅವರಿಗೆ ರಕ್ತದಲ್ಲಿ ಬೆರೆತೋಗಿದೆ ಅದು. ಅದನ್ನು ಬಿಟ್ಕೊಡಲ್ಲ ಅವರು. ಯಾಕೆ ಅಂದರೆ ಎಲ್ಲ ಮುಖ್ಯವಾದ ಸ್ಥಾನಗಳಲ್ಲಿ ಅದು ಯಾವುದೇ ಸರ್ಕಾರ ಆಗಿರಲಿ, ಆ ಮತಾಂಧತೆ ಮತ್ತು ಜಾತಿಯ ಕ್ರೌರ್ಯವನ್ನು ತುಂಬಿಕೊಂಡಿರುವ ವ್ಯಕ್ತಿಗಳನ್ನೇ ಕೂರಿಸ್ಕೊಂಡಿರ್ತಾರೆ. ಮೋದಿಯವರ ಆಪ್ತವರ್ಗ ನೋಡಿ, ಕರ್ನಾಟಕದ್ದು ತಗೊಳ್ಳಿ, ಎಲ್ಲ ಮಿನಿಸ್ಟ್ರಿಗಳ ಆಪ್ತವರ್ಗ, PAಗಳಿಂದ ಹಿಡಿದು ದೊಡ್ಡ ದೊಡ್ಡ ಹುದ್ದೆಗಳನ್ನು ನೋಡಿ, ಬ್ರಾಹ್ಮಣರನ್ನೇ ಕೂರಿಸ್ಕೊಂಡಿರ್ತಾರೆ. ಬ್ರಾಹ್ಮಣರಲ್ಲಿ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ 10%ಗಿಂತ ಹೆಚ್ಚು ಜನ ಮಾನವೀಯತೆಯಿಂದ ಜಾತಿಯನ್ನು ಒಪ್ಪಲ್ಲ ಅಂತ ಹೇಳುವ ಮನಸ್ಥಿತಿ ಅವರಿಲ್ಲ. 90% ಜನ ಅವರಿಗೆ ಜಾತಿ ವ್ಯವಸ್ಥೆಯೇ ಶ್ರೇಷ್ಠ. ಇವರು ಯಾವುದೇ ಹುದ್ದೆಗೆ ಹೋಗಲಿ, ಸಂವಿಧಾನನೇ ಬರೀಲಿ, ಅವರು ನಮಗಿಂತ ಕೆಳಗಡೆನೆ ಅನ್ನುವ ಮನೋಭಾವ, ದುರಹಂಕಾರ, ಕೊಬ್ಬು ಅವರಲ್ಲಿ ತುಂಬಿಕೊಂಡಿರುತ್ತೆ. ಅದಕ್ಕೆ ಸರ್ಕಾರಗಳು ಅವಕಾಶ ಮಾಡಿಕೊಡ್ತಿರ್ತವೆ. ಅವರು ಇಂತಹ ಸನ್ನಿವೇಶಗಳಲ್ಲಿ ಅದನ್ನು ಹೊರಗೆ ಹಾಕ್ತಾನೆ ಇರ್ತಾರೆ. ಹಾಗಾಗಿ ಈ ಪ್ರೋಟೋಕಾಲ್ ಮಿಸ್ ಆಗಿರೋದು ಏನೋ ಲೆಕ್ಕಾಚಾರ ಅಲ್ಲ, ಏನೂ ಅಲ್ಲ, ನೇರವಾಗಿ ಹೇಳಬಹುದು.
CJI ಜಾತಿ, ನಾವ್ಯಾಕೆ ಅವ್ರಿಗೆ ಹೋಗಿ ಸಲಾಂ ಹೊಡಿಬೇಕು ಅನ್ನುವ ಪ್ರಶ್ನೆಯನ್ನು ಆ ಅಯೋಗ್ಯರ ಮನಸ್ಸಿನಲ್ಲಿ ಹುಟ್ಟು ಹಾಕಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ಇದು CJI ಸಹ ಈ ದೇಶದಲ್ಲಿ ಜಾತಿ ತಾರತಮ್ಯದಿಂದ ಹೊರತಾಗಿಲ್ಲ ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ಮತ್ತೊಂದು ಘಟನೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.